ಇಲ್ಲಿ ಜಮೀನ್ ಬೆಲೆ ಡಿ ಸಿಗೆ ಏನು ಗೊತ್ತಿರುತ್ತೆ? ಡಿ ಸಿ ಯಾರ ಕೈಗೊಂಬೆ? ಸರ್ಕಾರದ ಕೈಗೊಂಬೆ. ಸರ್ಕಾರ ನಡೆಸೋರು ಯಾರು? ಡಿ ಸಿ ಎಂ ಶಿವಕುಮಾರ್ ಅವರು. ಅದರಿಂದ ನಮ್ಮ ರೈ ಅಕ್ವೈರ್ ಫಸ್ಟ್ ಬೇಡ, ಯಾವುದನ್ನಲ್ಲಿ ಅಕ್ವೈರ್ ಬೇಡ. ಅಕ್ವೈರ್ ಮಾಡಿದ್ರೆ ಈಗ ನಮ್ಮ ಏರಿಯಾದಲ್ಲಿ ನಮ್ಮ ಪ್ರಕಾಶ್ ಅವ್ರು ಹೇಳ್ದಂಗೆ ಎಲ್ಲ ಗಿಡ ಭೂಮಿ ಗಿಡ ಇದೆ, ಮರ ಇದೆ ಅಂತಾರೆ. ನೋಡಿ, ನೀವು ಅಲ್ಲಿ ನೋಟಿಫಿಕೇಶನ್ ಅಲ್ಲಿ ಪೇಪರ್ ನೋಡಿ, ಎಲ್ಲ ಖುಷ್ಕಿ ಭೂಮಿ ಅಂತ ಮೋಸ್ಟ್ ತೊಂಬತ್ತು ಪರ್ಸೆಂಟ್ ಖುಷ್ಕಿ ಭೂಮಿ ಅಂತ ಮೆಜರ್ ಮಾಡಿದ್ದಾರೆ. ಖುಷ್ಕಿ ಭೂಮಿ ಅಂದ್ರೆ ಏನಂದ್ರೆ ತುಂಬಾ ರೇಟ್ ಕಡಿಮೆ, ಹತ್ತು ಹತ್ತರಿಂದ ಹದಿನೈದು ಲಕ್ಷ ಖುಷ್ಕಿಯಿಂದ ತರಿಗೆ, ತರಿಯಿಂದ ಭಾಗಕ್ಕೆ ಹದಿನೈದು ಲಕ್ಷ ಅಂದ್ರೆ ಅಂದ್ರೆ ಸುಮಾರು ಮೂವತ್ತು ಲಕ್ಷ ಡಿಫ್ರೆನ್ಸ್ ಇರುತ್ತೆ ಎಕರೆಗೆ. ಇವರು ಈ ತರ ತರಿ ಖುಷ್ಕಿ ಎಲ್ಲ ಮಾಡಲ್ಲ. ಸುಮಾರು ಈಗ ಸರ್ವೆ ನಂಬರ್ ಅರವತ್ತು ಅನ್ಕೊಳ್ಳಿ, ಅದ್ರಲ್ಲಿ ಎಷ್ಟೋ ಜನಕ್ಕೆ ಇದು ಮಾಡಿಲ್ಲ. ಎಲ್ಲ ಸರ್ವೆ ಮಾಡಿಸಿ ವಿಭಾಗ ಮಾಡಿ ಎಲ್ಲ ಮಾಡ್ಬೋದಾಯ್ತು, ಯಾವ ಕೆಲಸನೂ ಮಾಡಿಲ್ಲ. ಆಮೇಲೆ ಇನ್ನೊಂದು ನಮ್ಗೆ ಮಾಹಿತಿ ಬಂದಿರೋ ಪ್ರಕಾರ ಈಗ ಮೂವತ್ತು ದಿನದೊಳಗೆ ಕಾಲಾವಕಾಶ ಕೊಡಿ, ನಿಮ್ಗೆ ಏನು ಅಬ್ಜೆಕ್ಷನ್ ಇದೆ ಅಂತ ಹೇಳಿದರೆ ಇನ್ನೊಂದು ನೋಟಿಸ್ ಆಲ್ರೆಡಿ ರೆಡಿ ಮಾಡಿದ್ದಾರೆ, ಯಾವತ್ತು ಕೊಡ್ತಾರೆ ಅಂತ ಗೊತ್ತಿಲ್ಲ. ಇನ್ನೊಂದು ಆವಾಗಲೇ ರೆಡಿ ಮಾಡಿ ನೋಟಿಸ್ ಕೊಡ. ಆ ನೋಟಿಸ್ ಬಂದ್ಮೇಲೆ ಇನ್ನು ಕೆಲವರು ಹೇಳ್ತಾರೆ ನಮ್ಮ ಸ್ನೇಹಿತರು, ರೇಟ್ ಫಿಕ್ಸ್ ಮಾಡಿದ್ಮೇಲೆ ಕಮ್ಮಿ ಆದ್ರೆ ಹೋರಾಟಕ್ಕೆ ಬರ್ತೀವಿ ಅಂತ ಹೇಳ್ತಾರೆ. ಇದೆಲ್ಲ ಯಾವುದಿಲ್ಲ, ನಮ್ಮ ಭೂಮಿ ನಮ್ಗಿರ್ಲಿ. ಇದರಲ್ಲಿ ಈ ಕಡೆ ಬಿಡದಿ ಇಂಡಸ್ಟ್ರಿಯಲ್ ಏರಿಯಾ, ಆ ಕಡೆ ಆರೋಳಿ ಇಂಡಸ್ಟ್ರಿಯಲ್ ಏರಿಯಾ, ತುಂಬಾ ನಮ್ಮ ಬೆಲೆ ಆ ಮಿನಿಮಮ್ ಈಗ ಆರು ಕೋಟಿ ಆರೂವರೆ ಕೋಟಿ ಇದೆ. ಅವ್ರು ಕೊಡೋ ಒಂದು ಕೋಟಿ ಒಂದೂವರೆ ಕೋಟಿ ಏನ್ ಹೋಗಲ್ಲ. ದಯವಿಟ್ಟು ಭೂಮಿನ ಅಕ್ವೈರ್ ಬೇಡ ಅಂತ ಸ್ವಲ್ಪ ಎಲ್ಲ ರೈತರು ಏನು ಎಂಟನೇ ತಾರೀಕು ಪಾದಯಾತ್ರೆ ಪಾದಯಾತ್ರೆಗೆ ದಿನಾಂಕ ಘೋಷಣೆ ಮಾಡ್ತಾ ಇದ್ದಾರೆ. ಆ ದಿನ ಸಂಘದವರು, ಸ್ತ್ರೀಶಕ್ತಿ ಸಂಘದವರು, ಮನೆ ಮಕ್ಕಳು ಎಲ್ಲ ಸೇರಿ ಆ ದಿನ ಎಂಟನೇ ತಾರೀಕು ಆ ಪ್ರತಿಭಟನೆನ ಪಾದಯಾತ್ರೆನ ಯಶಸ್ವಿಗೊಳಿಸ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ.